ನಾವು ಮೊದಲಿಂದನೂ ಬಂಗಾರಪೇಟೆ ಈ ಭಾಗದಲ್ಲೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ನಾವು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಗಾಗಲೇ ನಮ್ಮ ರೈಲ್ವೆ ಮಂತ್ರಿಗಳು ಭಾಷಣದಲ್ಲಿ ಕೇಳಿದಿರಿ ಏನೇನು ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ಸುಮಾರು ಜನಕ್ಕೆ ಯಾರ್ಯಾರು ಹಿಂದಿ ಅರ್ಥ ಆಯ್ತು ಕೈ ಎತ್ತಿ ನೋಡೋಣ. ಅರ್ಥ ಆಗಿರೋರು ಪಕ್ಕದಲ್ಲಿ ಹೇಳ್ಕೋಬೇಕು, ಅರ್ಥ ಆಗದೆ ಇರೋರಿಗೆ ಮಹೇಶ್ ಹೇಳ್ಕೊಂಬಿಡು, ಚೇರ್ ಕೊಡಿ. ಅರವತ್ತು ವರ್ಷ ಈ ದೇಶನ ಆಡಳಿತ ಮಾಡ್ತಿರ್ತಕ್ಕಂಥವ್ರು ಏನೇನ್ ಮಾಡಿದ್ರು, ತದನಂತರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಏನೇನ್ ಕೆಲಸ ಆಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಒಂದೊಂದು ಕೆಲಸಗಳನ್ನು ಹೇಳ್ತೀರಿ ಅಲ್ಲ ಚೌಡಪ್ಪ. ಇವತ್ತು ನಮ್ಮ ಡಿ ಆರ್ ಎಂ ಅವರು ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ವೇಣುಗೋಪಾಲ್ ಅವರು ಇರ್ಬೋದು, ನಮ್ಮ ಚಂದ್ರಾರೆಡ್ಡಿರವರು, ಮಹೇಶ್ ರವರು, ಶಶಿರವರು, ರಾಜರೆಡ್ಡಿರವರು, ನಾಗೇಶ್ ರವರು, ಬುಜ್ಜಿ ನಾಯ್ಡು, ಶಶಿ, ಕಪಾಲಿ ಶಂಕರ್, ನಮ್ಮ ರೈಲ್ವೆ ಬೋರ್ಡ್ನ ಸದಸ್ಯರಾದಂತಹ ಪ್ರದೀಪ್ ನಾಯ್ಡುರವರು, ಶ್ರೀನಿವಾಸ್ ಗೌಡ್ರು, ಬಾಲಣ್ಣರು, ಮುಂಭಾಗದಲ್ಲಿ ಅನೇಕ ನಾಯಕರುಗಳು, ಮಾಧ್ಯಮದ ಮಿತ್ರರು, ವಿದ್ಯಾರ್ಥಿಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಇದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ, ಹಿಂದೆ ಏನು ಒಂದು ದಿನಕ್ಕೆ ನಾಲ್ಕು ಕಿಲೋಮೀಟರ್ ರೈಲ್ವೆ ಲೈನ್ ಕೆಲಸ ನಡೀತಾ ಇತ್ತು, ಇವತ್ತು ಒಂದು ದಿನಕ್ಕೆ ಹದಿನೈದು ಕಿಲೋಮೀಟರ್ ರೈಲ್ವೆ ಲೈನ್ ಮಾಡೋದ್ರ ಮುಖಾಂತರ ಹಿಂದೆ ನಾವೇನು ಬಂಗಾರಪೇಟೆಯಿಂದ ಚಿಕ್ಕಬಳ್ಳಾಪುರಕ್ಕೆ ನಾವು ಹೋಗ್ಬೇಕಂದ್ರೆ ಎಲೆಕ್ಟ್ರಿಕ್ ಲೈನ್ ಇರಲಿಲ್ಲ, ಇವತ್ತು ಎಲೆಕ್ಟ್ರಿಕ್ ಲೈನ್ ಇದೆ. ಎಲ್ಲೆಲ್ಲಿ ಅಂಡರ್ ಪಾಸ್ಗಳಲ್ಲಿ ನೀರು ನಿಂತ್ಕೊಂತ ಇತ್ತು ಅದಕ್ಕೆಲ್ಲ ಸರಿ ಮಾಡ್ಬೇಕಂತ ಹೇಳಿದಾಗ ನಮ್ಮ ಮಹೇಶ್ವರ ಅವರು ಇವರು ನಮ್ಮ ಇವರೆಲ್ಲ ಹೇಳಿದಾಗ, ನಮ್ಮ ಮುಖಂಡರುಗಳೆಲ್ಲ ಹೇಳಿದಂತ ಸಂದರ್ಭದಲ್ಲಿ ಅದನ್ನೆಲ್ಲ ರೆಡಿ ಮಾಡ್ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ರೈಲ್ವೆ ಅಧಿಕಾರಿಗಳು, ಜಿ ಎಂ ಇರ್ಬೋದು, ಡಿ ಆರ್ ಎಂ ಇರ್ಬೋದು, C N senior D R M ಇರ್ಬೋದು, ಎಲ್ಲ ಅಧಿಕಾರಿಗಳು ಇವತ್ತು ನಮ್ಮಲ್ಲಿ ಅದಕ್ಕೆ ಸಹಕರಿಸಿದ್ದಾರೆ. ನಾವು ಹಿಂದೆಯಿಂದನೂ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಅನ್ನ ಮತ್ತೆ ಮಾಲೂರು ರೈಲ್ವೆ ಸ್ಟೇಷನ್ ಅನ್ನ ನೋಡ್ತಾ ಇದ್ವಿ. ಯಾವ ತರ ಇತ್ತು, ಯಾವ ತರ ಉರ್ಗಂ ರೈಲ್ವೆ ಸ್ಟೇಷನ್ ಇರ್ಬೋದು, ನಮ್ಮ ಬೆಮೆಲ್ ರೈಲ್ವೆ ಸ್ಟೇಷನ್ ಇರ್ಬೋದು, ಕಾಣಿಪಾಕಂ ರೈಲ್ವೆ ಸ್ಟೇಷನ್, ಮತ್ತೆ ಬಿಸಾನಾಥಂ ರೈಲ್ವೆ ಸ್ಟೇಷನ್, ಇವನ್ನೆಲ್ಲ ಹಿಂದೆ ನೋಡಿದ್ರಿ. ಇವತ್ತು ಹೆಂಗಿದೆ ಅನ್ನೋದು. ಇದೇ ಜಿಲ್ಲೆಯಲ್ಲಿ ಸಂಸದರಾಗಿ ಮಂತ್ರಿಗಳಾಗಿ ರೈಲ್ವೆ ಇಲಾಖೆಯಲ್ಲಿದ್ದಂತ ಸಂದರ್ಭದಲ್ಲೇ ಅಷ್ಟು ಹಣ ತಂದಕ್ಕಾಗಿಲ್ಲ. ನಾವು ನೀವು ನಮ್ಮನ್ನ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾದ್ಮೇಲೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಐನೂರು ಕೋಟಿಗೂ ಹೆಚ್ಚು ರೈಲ್ವೆ ಇಲಾಖೆಯಲ್ಲಿ ಹಣ ಕೊಡೋದ್ರ ಮುಖಾಂತರ ಅಭಿವೃದ್ಧಿ ಅಂದ್ರೆ ನರೇಂದ್ರ ಮೋದಿ, ಅಭಿವೃದ್ಧಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತೇಳಿ ನೋಡ್ಸ್ಕೊಟ್ಟಿರ್ತಕ್ಕಂಥ ಕೀರ್ತಿ. ಭ್ರಷ್ಟಾಚಾರ ಇಲ್ಲದೆ ನಮ್ಮ ರೈಲ್ವೆ ಮಂತ್ರಿಗಳಾದಂತ ಹಿಂದೆ ಪಿಯೂಷ್ ಗೋಯಲ್ ಇರ್ಬೋದು, ನಮ್ಮ ವೈಷ್ಣವ ವೈಷ್ಣವರು ಇರ್ಬೋದು, ಮತ್ತೆ ನಮ್ಮ ಸುರೇಶ್ ಅಂಗಡಿ ಸಾಹೇಬ್ರು ಇರ್ಬೋದು, ಎಷ್ಟೋ ಟ್ರೈನ್ಗಳನ್ನ ಇಲ್ಲಿ ನಿಲ್ಲಿಸ್ತಾ ಇರಲಿಲ್ಲ. ಎಷ್ಟೋ ಕಡೆ ಟ್ರೈನ್ಗಳು ನಿಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಮುಖಂಡರುಗಳೆಲ್ಲ ಹೇಳ್ದಂತ ಸಂದರ್ಭದಲ್ಲಿ ಯಾವ್ದಾದ್ರು railway station, Vishwanath railway station ಅಲ್ಲಿ ತಿರುಪತಿ ಎಕ್ಸ್ಪ್ರೆಸ್ ಗಳನ್ನ ನಿಲ್ಸಿರ್ತಕ್ಕಂಥದ್ದು, ಕಾಕಿನಾಡ ಟೇಕಲಲ್ಲಿ ನಿಲ್ಸಿರ್ತಕ್ಕಂಥದ್ದು, ಎಷ್ಟೋ ರೈಲ್ವೆ ಸ್ಟೇಷನ್ ಇನ್ನೂ ಏನೇನು ನಿಲ್ಸ್ಬೇಕು. ಡಬಲ್ ಡಕ್ಕರ್ ಟ್ರೈನ್ಗೆ ಏನಿಲ್ಲ, ಟಿಕೆಟ್ ಏನೋ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಈಗಲೇ ಹೇಳ್ತಾ ಇದ್ರಿ, ಆ ದುರಂತ್ हमारा ये डबल डकर का क्या ट्रेन आ रहा है, उसका टिकट इधर इशू करने के लिए आप इनको आज्ञा देने कर को मैं हमारा लोगों के तरफ से विनम्र कर रहा हूं। ಅದಾದ್ಮೇಲೆ ಏನೇನ್ ಕೆಲಸಗಳಾಗ್ಬೇಕು, ಹಿಂದೆ ನೀವು ನೋಡಿದ್ರಿ, ನಾವು ಬೂದಿಕೋಟೆ ಕಡೆ ಹೋಗೋ ಕಡೆ ರಸ್ತೆ ಎಷ್ಟು ಚಿಕ್ಕದಾಗಿತ್ತು. ಯಾರ್ಯಾರು ಹೇಳಿದ್ರು ಮೀಟಿಂಗ್ ಮಾಡಿ, ಹೇ ನಿಮ್ ಮನೆಗಳೆಲ್ಲ ಹೊತ್ತು ಹಂಗ್ ಹೊಡೆದ್ ಹಾಕ್ಬಿಡ್ತೀನಿ ಹಿಂಗ್ ಹೊಡೆದ್ ಹಾಕ್ಬಿಡ್ತೀನಿ, ಯಾವ್ದು ಹೊಡೆದಾಕಂಗೆ ಏನೂ ಇಲ್ಲ. ಹಿಂದೆ ರೈಲ್ವೆ ಇಲಾಖೆಯವ್ರ ಹತ್ರ ನಾವು ಒಂದಡಿ ರಸ್ತೆ ಬಿಡಿಸ್ಕೋಬೇಕಂದ್ರೂ ಎಷ್ಟು ಕಷ್ಟ ಬೀಳ್ಬೇಕಾಗಿತ್ತು. ಪಕ್ಕದಲ್ಲೆಲ್ಲರೂ ಜಾಗ ಕೊಡಿ, ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಹೇಳ್ತಾ ಇದ್ರು. ಆದ್ರೆ ನಮ್ಮ ರೈಲ್ವೆ ಮಂತ್ರಿಗಳು, ನಮ್ಮ ರೈಲ್ವೆ ಅಧಿಕಾರಿಗಳನ್ನ ನಾವೆಲ್ಲ ಮುಖಂಡರುಗಳೆಲ್ಲ ಹೋಗಿ ಅವ್ರ ಹತ್ರ ಮಾತಾಡಿದ್ದಾದ್ಮೇಲೆ ಇವತ್ತು ಅವರಾಗ ಅವರೇ ಕಾಂಪೌಂಡ್ ಅನ್ನ ಒಳಗಡೆ ಹಾಕೊಂಡು ಸುಮಾರು ನಲವತ್ತಡಿಗೂ ಹೆಚ್ಚಿಗೆ ಜಾಗವನ್ನು ನಮ್ಮ ಸಾರ್ವಜನಿಕ ಉಪಯೋಗಕ್ಕೆ ಯಾವುದೇ ರೀತಿಯಾದಂತ ನಮ್ಮ ಡಿಮ್ಯಾಂಡ್ಸ್ ಇಲ್ಲದೆ, ಯಾವುದೇ ರೀತಿಯಾದ ಡಿಮ್ಯಾಂಡ್ಸ್ ಇಲ್ಲದೆ ನಮ್ಗೆ ಬಿಟ್ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ನಮ್ಮ ರೈಲ್ವೆ ಮಂತ್ರಿಗಳಿಗೆ, ನಮ್ಮ ರೈಲ್ವೆ ಅಧಿಕಾರಿಗಳಿಗೆ, ನಮ್ಮ ಮುಖಂಡರಿಗೆ ಸೇರ್ಬೇಕು. ನೀವು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವ್ರಿಗೆ ನೀವು ಅಭಿನಂದನೆ ಸಲ್ಲಿಸಬೇಕು. ಅದೇ ನಾನು ಹೇಳ್ತಾ ಇದ್ದೆ, ಇವತ್ತು ನಾವು ಬೂದಿಕೋಟೆ ಸರ್ಕಲ್ ಅಲ್ಲಿ ಬಂದಾಗ ನಾವು ಅಲ್ಲಿ ರೈಟ್ ಟರ್ನ್ ತಗೋತೀರಿ, ಸರ್ಕಲ್ ತುಂಬಾ ಚಿಕ್ಕ ಚಿಕ್ಕದಾಗಿದೆ. ಅಲ್ಲಿ ಕಾಂಗ್ರೆಸ್ ಅವ್ರದ್ದಾಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಬೇರೆ ಜೆ ಡಿ ಎಸ್ ಅವ್ರದ್ದಾಗಿರ್ಬೋದು, ಯಾರದೇ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಇದ್ರೇನೋ ಅದು ರೈಲ್ವೆ ಇಲಾಖೆ ಬೋರ್ಡ್ ಅಲ್ಲಿ ಇರ್ತಕ್ಕಂಥದನ್ನ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈಗಾಗಲೇ ಇವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ. ಯಾಕಂದ್ರೆ ಸಾರ್ವಜನಿಕರಿಗೆ ಅನಾನುಕೂಲ ಆದಂತ ರೀತಿಯಲ್ಲಿ ಯಾರ್ದೋ ನಮ್ದಾಗ್ಲಿ ಅವ್ರದ್ದಾಗ್ಲಿ ಯಾವ್ದೋ ಫೋಟೋಗಳು ಹಾಕೊಂಡು ಆ ಸರ್ಕಲ್ ಅಂತ ಮಾಡಿದ್ರೆ ಎಷ್ಟು ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅದಕ್ಕೆ ಈ ಕಾರ್ಯಕ್ರಮ ಮುಗಿದಿದ್ದಾದ ತಕ್ಷಣನೇ ನಾವು ಅಲ್ಲಿ ಫೌಂಡೇಶನ್ ಸ್ಟೋನ್ ಕೆಲಸ ಗುದ್ಲಿ ಪೂಜೆ ಮಾಡಕ್ ಹೋಗ್ತೀರಿ. ಈಗಾಗಲೇ ನಾವು ಜೆ ಸಿ ಬಿ, ಜೆ ಸಿ ಬಿ ಬೋಲ ಏನ ಜೆ ಸಿ ಬಿ ಉದಾರ ಆರ ಆ ಕಾಂಪೌಂಡ್ ಏನು ಈಗ ಇದೆ, ಆ ಕಾಂಪೌಂಡ್ ಅನ್ನ ಈಗ ರಿಮೂವ್ ಮಾಡಂತ ಕೆಲಸಗಳನ್ನು ನಾವು ಮಾಡ್ತೀರಿ. ಒಳಗಡೆ ಜಲ್ಲಿ ಎಲ್ಲ ಹಾಕಿ ರೋಡ್ ಎಲ್ಲ ಮಾಡ್ತಾ ಇರ್ತಕ್ಕಂಥ ಕೆಲಸ. ಹಿಂದೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು, ಉರ್ಗಂ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು, ಮಾರಿಕುಪ್ಪಂ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು, ಮಾಲೂರು ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು, ಟೇಕಲ್ ರೈಲ್ವೆ ಸ್ಟೇಷನ್ ಯಾವ ತರ ಇತ್ತು, ಎಷ್ಟು ಬ್ರಿಡ್ಜ್ಗಳು ಇಲ್ಲಿಗೆ ಬ್ರಿಡ್ಜ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿರ್ತಕ್ಕಂಥದ್ದು ನಮ್ಮ ರೈಲ್ವೆ ಇಲಾಖೆಯಿಂದ. ಕೆಲವರಲ್ಲಿ ಭಾಷಣ ಮಾಡಾಗ ಬಂದಾಗ ನಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತಾರೆ, ಎಷ್ಟು ಕೋಟಿ ಅದು?
ಇಪ್ಪತ್ತೊಂದು ಕೋಟಿ ಹಣ ಬಿಡುಗಡೆ ಮಾಡ್ಕೊಂಡು ಇವತ್ತು ರೈಲ್ವೆ ಬ್ರಿಡ್ಜ್ ಕೆಲಸ ಶುರು ಮಾಡಿ ನಾನ್ ಮಾಡ್ಕೊಂಡ್ ಬಂದಿರೋದು ಅಂತ ಯಾರು ಸರ್ಕಾರ ಇರೋದು? ರಾಜ್ಯದಲ್ಲಿ ಯಾರು ಸರ್ಕಾರ ಇದ್ದಿದ್ದು, ಕೇಂದ್ರದಲ್ಲಿ ಯಾರು ಸರ್ಕಾರ ಇರೋದು, ಯಾರು ಇಲ್ಲಿ ಎಂ ಪಿ ಆಗಿರೋದು? ಅದಕ್ಕೋಸ್ಕರ ಯಾರಾದ್ರೂ ಜನಪ್ರತಿನಿಧಿಗಳು ಮಾಧ್ಯಮದವ್ರ ಹತ್ರ ಆಗ್ಲಿ, ಸಾರ್ವಜನಿಕರ ಹತ್ರ ಆಗ್ಲಿ ಏನಾದ್ರು ಸುಳ್ಳು ಹೇಳೋವಾಗ ನೂರು ಸಲ ಯೋಚನೆ ಮಾಡ್ಬೇಕು ಅಲ್ವಾ? ಸಿ ಆರ್ ಎಫ್ ದುಡ್ಡು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸೆಂಟ್ರಲ್ ರಿಲೀಫ್ ದುಡ್ಡು ಫಂಡ್ ಅಂತ ರೈಲ್ವೆ ಇಲಾಖೆ ಅಂತ ಬಂದಾಗ ಅರ್ಥ ಮಾಡ್ಕೊಳ್ಬೇಕು ಎಲ್ಲೆಲ್ಲಿ ಏನೇ ಅಂತ. ಅಟಲ್ ಭೂಜಲ್ ಯೋಜನೆ ಹರ್ ಘರ್ ನಲ್ ಸೆ ಜಲ್ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದು ಕೇಂದ್ರ ಸರ್ಕಾರದ ಅಂತ ಹೇಳ್ಬಿಟ್ಟು ಹೇಳಿ ಅರ್ಥ ಮಾಡ್ಕೊಳ್ಬೇಕು ಅಲ್ಲ ಚೌಡಪ್ಪ? ಕೋರ್ಟ್ ನರೇಂದ್ರ ಮೋದಿ ಅವರು ಕೊಡ್ತಾ ಇರೋದು ಬಂಗಾರಪೇಟೆಯಲ್ಲಿ ಪ್ರತಿಯೊಂದು ಹಳ್ಳಿಕ್ಕೂ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡೋಂತ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ರು. ಹಿಂದೆ ನೀವೆಲ್ಲ ನೋಡಿದ್ರಿ, ವಯಸ್ಸಾಗಿರ್ತಕ್ಕಂಥವ್ರು, ಕೈ ಇಲ್ಲದೆ ಇರ್ತಕ್ಕಂಥವ್ರು, ತುಂಬಾ ಜನ ಸೀನಿಯರ್ ಸಿಟಿಸನ್ ಬಂದಾಗ ಈ ಕಡೆಯಿಂದ ಆ ಕಡೆ ರೈಲ್ವೆ ಸ್ಟೇಷನ್ ದಾಟಿ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಬೀಳ್ತಾ ಇದ್ರು. ಇವತ್ತು ನಾವು ಎಕ್ಸ್ಕಲೇಟರ್ ಹಾಕಿರೋದ್ರಿಂದ ಸೀನಿಯರ್ ಸಿಟಿಸನ್ಸ್ ಆರಾಮಾಗಿ ಆ ಕಡೆ ಹೋಗಿ ಇದ್ ಕಡೆ ಬರ್ತಾರೆ. ಈ ಕೆಲಸಗಳನ್ನ ಯಾಕೆ ಅರವತ್ತು ವರ್ಷದಿಂದ ಮಾಡಕ್ಕಾಗಿಲ್ಲ? ಯಾರ ಕೈನಲ್ಲೂ ಮಾಡ್ಬೋದಾಗಿತ್ತಲ್ಲ, ಅವ್ರ ಕೈನಲ್ಲೂ ಅಧಿಕಾರ ಇತ್ತು. ರೈಲ್ವೆ ಇಲಾಖೆಯಲ್ಲಿ ಬೇಕಾದಷ್ಟು ದುಡ್ಡು ಬರ್ತಾ ಇತ್ತು. ರೈಲ್ವೆ ಇಲಾಖೆಯಲ್ಲಿ ಯಾರ್ಯಾರು ಮಂತ್ರಿಗಳು ಹಿಂದೆ ಮಾಡಿದ್ರೆ ಅವರವರೆಲ್ಲ ಅವರವ್ರ ಭಾಗದಲ್ಲಿ ಅವರವ್ರ ಇವತ್ತು ಯಾವುದೇ ಇಲಾಖೆಯಲ್ಲಿ ಹೋದ್ರೆ ಎಲ್ಲೇ ಹೋದ್ರೂ ಯಾರ್ಯಾರು ಹೆಚ್ಚಿಗೆ ವರ್ಕರ್ಸ್ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಡೆವಲಪ್ಮೆಂಟ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬೇರೆಯವ್ರು ಹೇಳ್ತಾರೆ ನಾರ್ತ್ ಸೌತ್ ಅಂತ ಡಿವೈಡ್ ಮಾಡ್ಬೇಕಂತ ಹೇಳಿ. ಇವತ್ತು ನಮ್ಮ ಬೆಂಗಳೂರು ಇರ್ಬೋದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ರೈಲ್ವೆ ಸ್ಟೇಷನ್ಗಳು ಅಮೃತ್ ಭಾರತದಲ್ಲಿ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು. ಬೆಂಗಳೂರು ಡಿವಿಷನ್ ಅಲ್ಲೇ ಎಷ್ಟು ಲಕ್ಷಾಂತರ ಕೋಟಿ, ಇವತ್ತು ನೋಡ್ರಿ ನಲವತ್ತೊಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡೋದ್ರ ಮುಖಾಂತರ ಐನೂರ ಐವತ್ತು ನಾಲ್ಕು ರೈಲ್ವೆ ನಿಲ್ದಾಣಗಳು, ಸಾವಿರದ ಐನೂರು ರೈಲ್ವೆ ಮೇಲ್ಸೇತುಗಳು ಮತ್ತೆ ಅಂಡರ್ ಪಾಸ್ ಗಳನ್ನ ಒಂದೇ ಬಾರಿ ಫೌಂಡೇಶನ್ ಸ್ಟೋನ್ ಗುದ್ಲಿ ಪೂಜೆಗಳು ಉದ್ಘಾಟನೆಗಳು ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸೇರ್ಬೇಕು. ಇವತ್ತು ನಾವು ಬಂದ್ರೆ ಇಲ್ಲಿ ಎಕ್ಸ್ಕಲೇಟರ್ ಸೆಕೆಂಡ್ ಎಂಟ್ರಿ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಆ ಕಡೆಯಿಂದ ಬಸ್ ಸ್ಟ್ಯಾಂಡ್ ಇಂದ ಬಂದ್ರೆ ಅಲ್ಲಿ ಇನ್ನೊಂದು ಬ್ರಿಡ್ಜ್ ಮಾಡ್ಬೇಕಂತ ಹೇಳಿ ಅದನ್ನು ಕೆಲಸ ಶುರು ಮಾಡಿದ್ದೀರಿ. ರೈಲ್ವೆ ಸ್ಟೇಷನ್ ನೋಡಿದ್ದಾರೆ ನೀವು ಎಲ್ಲ ವಿಡಿಯೋಲ್ಲಿ, ಅದನ್ನೆಲ್ಲ ನೀವು ಮಾಧ್ಯಮದವರು ಯೂಟ್ಯೂಬರ್ ಹಾಕ್ಬೇಕು. ಯಾವ ತರ ಇತ್ತು ಮುಂದೆ ಯಾವ ತರ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನೆಲ್ಲ ಸುಳ್ಳು ಹೇಳಕ್ಕಾಗುತ್ತ ನಾವು? ಈ ಬೇರೆಯವ್ರ ಗ್ಯಾರಂಟಿಗಳ ಈ ಗ್ಯಾರಂಟಿ ನಿನ್ಗೆ ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಊರ್ಗೆ ಹತ್ತು ಜನಕ್ಕೆ ಹದಿನೈದು ಜನಕ್ಕೆ ಇಪ್ಪತ್ತು ಜನಕ್ಕೆ ಕೊಟ್ಬಿಟ್ಟು ಇನ್ ಮಿಕ್ದವ್ರು ಕೈ ಇರ್ತಾರೆ. ಆ ತರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಲ್ಲ.
ಹಂಗಾಗಿ ಇವತ್ತು ಪ್ರತಿದಿನ ಪ್ರತಿಯೊಬ್ರು ಪ್ರತಿಯೊಬ್ಬರು ನಾಗರಿಕರು ಇವತ್ತು ಗಮನಿಸ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದಿದ್ದಾದ್ಮೇಲೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಇದೆ. ನಮ್ಮ ರೈಲ್ವೆ ಬೋರ್ಡ್ ಮೆಂಬರ್ ಪ್ರತಿ ಒಂದ್ ಕಡೆನೂ ಹೋಗ್ತಾರೆ. ನಮ್ಮ ಮುಖಂಡರುಗಳನ್ನೆಲ್ಲ ಜೊತೆಲಿ ಕರ್ಕೊಂಡು ಹೋಗಿ, ಪ್ರತಿ ಅಧಿಕಾರಿಗಳ ಜೊತೆಲಿ ಕರ್ಕೊಂಡು ಹೋಗಿ ನೈಟ್ ಹತ್ತು ಗಂಟೆ ಹನ್ನೆರಡು ಗಂಟೆ ಟ್ರೈನ್ ಬಂದು ನಿಂತ್ರೇನು ಆ ಟ್ರೈನ್ ಕ್ಲೀನ್ ಆಗಿದ್ಯಾ, ಅದನ್ನ ನೀರಿದ್ಯಾ, ಟಾಯ್ಲೆಟ್ ಕ್ಲೀನ್ ಇದೆಯಾ, ಅಲ್ಲಿ ಒಳಗಡೆ ಯಾರಾದ್ರೂ ಪಾರ್ಟಿ ಗೀಟಿ ಮಾಡ್ಕೊಂಡ್ ಬರ್ತಾರ ಬೆಂಗಳೂರು ಕಡೆಯಿಂದ ಬಂದಾಗ ಅಂತ ನೋಡಿದ್ರೆ ಅಲ್ಲಿ ಯಾರೋ ಒಬ್ಬ ಮರ್ಡರ್ ಮಾಡ್ಬಿಟ್ಟು ಟ್ರೈನಲ್ಲಿ ಹಾಕ್ಬಿಟ್ಟಿದ್ರು. ಅದನ್ನು ಗುರುತಿಸಿ ರೈಲ್ವೆ ಇದ್ರಲ್ಲಿ ಹೇಳಿ, ರೈಲ್ವೆ ಆರ್ ಪಿ ಎಫ್ ಅವ್ರಿಗೆ ಹೇಳಿ ಇದನ್ನೆಲ್ಲ ನಿಭಾಯಿಸ್ಬೇಕಂತ ಹೇಳ್ಬಿಟ್ಟು ಹೇಳಿ ಮಾಡಿರ್ತಕ್ಕಂಥ ಕೀರ್ತಿ. ಹಿಂದೆ ಎಷ್ಟೋ ಜನ ರೈಲ್ವೆ ಬೋರ್ಡ್ ಮೆಂಬರ್ಗಳಾದವ್ರು ಇಲ್ಲ ಆದವ್ರೆ, ಒಂದ್ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗ್ಬಿಟ್ಟೈತೆ ಅವ್ರು. ಅವ್ರದ್ದೇನ್ ಕೆಲಸ ಅಂದ್ರೆ, ಹಿಂದೆ ರೈಲ್ವೆ ಬೋರ್ಡ್ ಮೆಂಬರ್ಗಳಾಗಿದ್ದರು ಯಾರಾದ್ರೂ ಸಿವಿಲ್ ವರ್ಕ್ಸ್ ಏನಾದ್ರು ಕೆಲಸ ಮಾಡ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇದ್ರೆ ಎಂ ಪಿ ಹೇಳಿ ಕಳ್ಸಿದ್ರು, ಅವ್ರು ಹೇಳಿ ಕಳ್ಸಿದ್ರು, ಇವ್ರು ಹೇಳಿ ಕಳ್ಸಿದ್ರು, ಕೂಡ ಅಷ್ಟು ಅನ್ನೋ ಲೆಕ್ಕಾಚಾರ ಇಸ್ಕೊಂಬತ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ನಮ್ಮ ಮುಖಂಡರುಗಳಾಗ್ಲಿ, ನಮ್ಮಲ್ಲಿ ಇರ್ತಕ್ಕಂಥ ಏನಾದ್ರು ಅಧಿಕಾರಿಗಳಾಗ್ಲಿ, ಮಂತ್ರಿಗಳಾಗ್ಲಿ, ಒಂದೇ ಒಂದು ಸಿಂಗಲ್ ಪೈಸಾ ಕರಪ್ಷನ್ ಇಲ್ಲದೆ ನಾವೇ ಕೈಯಿಂದ ದುಡ್ಡು ಖರ್ಚು ಮಾಡ್ಕೊಂಡು ರೈಲ್ವೆ ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರಗತಿಗಳನ್ನ ನೋಡ್ಕೊಂಡು ಎಲ್ಲ ಅಧಿಕಾರಿಗಳನ್ನ ಕೇಳ್ತಾರೆ, ಏನ್ ಸರ್ ನಿಮ್ ರೈಲ್ವೆ ಬೋರ್ಡ್ ಮೆಂಬರ್ ಇಷ್ಟೊಂದು ಆಕ್ಟಿವ್, ಇಷ್ಟೊಂದಿದು, ಪ್ರತಿದಿನ ಅದ್ರ ಹಿಂದೆ ಬಿದ್ದಿರ್ತಾರೆ ಅಧಿಕಾರಿಗಳು, ಡಿ ಆರ್ ಎಂ ಇರ್ತಾರೆ, ಸೀನಿಯರ್ ಡಿ ಆರ್ ಎಂ ಇರ್ತಾರೆ, ನಮ್ಮ ಇವ್ರು ಇರ್ತಾರೆ, ನಮ್ಮ ಇರ್ತಕ್ಕಂಥ ಅಧಿಕಾರಿಗಳು ಇರ್ತಾರೆ, ಎಲ್ಲಾರು ಇರ್ತಾರೆ, ಈ ತರ ಕೇಳ್ತಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಒಂದು ಕೆಲಸಗಳನ್ನ ಕೊಟ್ಟಾಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು, ಜನಘಟ್ಟ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಅದನ್ನ ಮಾಡಿದಿರಿ, ಚಿಂತಾಮಣಿ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನ ಮಾಡಿದಿರಿ, ಶಿಡ್ಲಘಟ್ಟ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನ ಮಾಡಿದಿರಿ, ಕೋಲಾರಲ್ಲಿ ಏನ್ ವಿಶ್ವೇಶ್ವರಯ್ಯ ಕ್ರೀಡಾಂಗಣ ಇದೆ ಅಲ್ಲೊಂದು ರೈಲ್ವೆ ಸ್ಟೇಷನ್ ಬರ್ಬೇಕಂತ ಹೇಳ್ಬಿಟ್ಟು ಹೇಳಿ ನಮ್ಮ ಅಧಿಕಾರಿಗಳೆಲ್ಲ ಹೋಗಿ ಮೊನ್ನೆ ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದಾರೆ. ಆ ಟೇಕಲ್ ರಸ್ತೆಯಲ್ಲಿ ಒಂದು ಅಂಡರ್ ಪಾಸ್ ಮಾಡ್ಬೇಕು, ಇಲ್ಲ ಫ್ಲೈಓವರ್ ಮಾಡ್ಬೇಕಂತ ಹೇಳಿ ಅದನ್ನು ಸಾಯಿಲ್ ಟೆಸ್ಟ್ ಮಾಡಿದ್ದಾರೆ. ಇದನ್ನೆಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಎಲ್ಲೆಲ್ಲಿ ಏನೇನು ಕೆಲಸಗಳಾಗ್ಬೇಕು ಅಂತ ಹೇಳಿ ಕೇಳಿದ್ರು. ನೀವು ನೋಡಿದ್ರಿ ಹಿಂದೆ ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಹೋಗ್ಬೇಕು, ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ರೈಲ್ವೆ ಲೈನ್ ಮಾಡೋದ್ರಿಂದ, ರೈಲ್ವೆ ಮೇಲ್ಸಚಿವರು ಮಾಡೋದ್ರಿಂದ ವಂದೇ ಭಾರತ್ ಟ್ರೈನ್ ಕೊಡೋದ್ರ ಮುಖಾಂತರ ನಾನು ಮಂತ್ರಿಗಳಿಗೂ ಹೇಳ್ದೆ, ನಮ್ಮ ಡಿ ಆರ್ ಎಂ ಅವ್ರಿಗೂ ಹೇಳ್ದೆ ನಾನು. ಆ ವಂದೇ ಭಾರತ್ ಟ್ರೈನ್ ಏನಿದೆ ಮೈಸೂರಿಂದ ಚೆನ್ನೈಗೆ ಹೋಗಂತ ಟ್ರೈನು, ಅದು ನಮ್ಮ ಬಂಗಾರಪೇಟೆಯಲ್ಲೂ ನಿಲ್ಲಿಸ್ಬೇಕು. ಯಾಕಂದ್ರೆ ಜಂಕ್ಷನ್ ಇರೋದ್ರಿಂದ, ಇಲ್ಲಿ ಪಕ್ಕದಲ್ಲಿ ತಮಿಳುನಾಡು, ಈ ಕಡೆ ಆಂಧ್ರ ಇರೋದ್ರಿಂದ ಇದು ಇಂಟರ್ಸ್ಟೇಟ್ ಕನೆಕ್ಟಿವಿಟಿ, ಅದಕ್ಕೋಸ್ಕರ ಇಲ್ಲಿ ನಿಲ್ಲಿಸಲೇಬೇಕು. ನಾನು ಮಂತ್ರಿಗಳಿಗೆ ಹೇಳಿದ್ದೀನಿ, ನಿಮ್ಗೆ ಹೇಳ್ತೀನಿ, ನೀವು ನಿಲ್ಸಿಲ್ಲ ಅಂದ್ರೆ ಟ್ರೈನ್ ನಾನೇ ನಿಲ್ಸ್ಬಿಡ್ತೀನಿ ಅಂತ ಹೇಳಿದ್ದೀನಿ ನಾನು.
मेरा ऊपर ट्रेन रोक के काम करवाने के लिए कम से कम six to seven cases. Whitefield railway station का फ्लाईओवर क्या हुआ है, स्काई वॉक क्या हुआ है, वो मैं स्ट्राइक करने के बाद वो सभी हुआ। आपका जीएम ने स्पेशल ट्रेन लेके आया था उधर, तब मैं कारपोरेटर भी नहीं था, एमपी भी नहीं था। अब मैं एमपी बन गया इनका आशीर्वाद से, नरेंद्र मोदी जी का आशीर्वाद से। अब मेरा कॉन्स्टिट्यूंसी की क्या हुआ चाहिए, हमारा मंत्री जी बना के देता है, करके देता है, उसका ऊपर हमको डाउट नहीं, डाउट नहीं। इसलिए वो वंदे भारत ट्रेन क्या है हमारा बंगारपट में कड़ाना, इधर सब लोगों को वो सुविधा होगा। ಅದಾದ್ಮೇಲೆ ಇವತ್ತು ನಾವು ಬಂಗಾರಪೇಟೆ ಭಾಗದಲ್ಲಿ ನೋಡಿದಂತ ಸಂದರ್ಭದಲ್ಲಿ ಎಲ್ಲ ಬಂದು ಏನಪ್ಪ ಇಷ್ಟೊಂದಿದೆ ಜಾಗ, ಇಷ್ಟೊಂದಿದೆ ನಮ್ಮಲ್ಲಿ, ಏನು ಬೇರೆ ಬೇರೆ ಕಡೆ ಹೋದಾಗ ಇಷ್ಟೊಂದು ಟ್ರ್ಯಾಕ್ಗಳೆಲ್ಲೂ ಇಲ್ಲ. ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು ಐದಾರು ಟ್ರೈನ್ಗಳು ನಿಲ್ಬೋದು ಇಲ್ಲಿ ಬಂದ್ರೆ, ಅಷ್ಟಿದೆ. ಅದಕ್ಕೋಸ್ಕರ ಇದನ್ನು ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕು, ಯಾವ ತರ ಇದು ಮಾಡ್ಬೇಕಂತೇಳಿ ಪ್ರತಿಯೊಂದನ್ನು ನೀರಿನ ನಕ್ಷೆನ ನಮ್ಮ ಅಧಿಕಾರಿಗಳು ಅದನ್ನೆಲ್ಲ ಮಾಡಿ ಪ್ರತಿಯೊಂದನ್ನು ರೆಡಿ ಮಾಡಿ ನಿಮಗೆ ಅದರಲ್ಲಿ ಈ ತರ ಬರುತ್ತೆ ರೈಲ್ವೆ ಸ್ಟೇಷನ್ ಅಂತೇಳಿ ಅಲ್ಲಿ ನೋಡ್ಸಿರ್ತಕ್ಕಂಥದ್ದು. ಇನ್ನ ಒಂದು ವರ್ಷ ಟೈಮ್, ಒಂದು ವರ್ಷದೊಳಗಡೆ ಆ ತರದನ್ನ ನಾವು ಕಣ್ ತುಂಬಿಸ್ಕೊಂತೀರಿ ಬಂಗಾರಪೇಟೆಯಲ್ಲಿ. ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕೆಲಸಗಳು ನಡಿಬೇಕಾದ್ರೆ ನಿಮ್ ಸಹಕಾರ ಇರಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರ ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಮ್ಮಲ್ಲಿ ಕಿಸಾನ್ ಟ್ರೈನ್ ಅಂತ ಬಿಟ್ಟಿದ್ದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದ. ಸುಮಾರು ಟನ್ಗಳನ್ನು ನಾವು ಮಾವು, ತರಕಾರಿ, ಇನ್ನೊಂದು ಮತ್ತೊಂದು ಬೇರೆ ಸ್ಟೇಟ್ಗಳಿಗೆ ನಾವು ಎಕ್ಸ್ಪೋರ್ಟ್ ಮಾಡಿದ್ವಿ. ಇವತ್ತು ಹೇಳೋದಿಷ್ಟೇ, ಇಡೀ ದೇಶದಲ್ಲಿ ಏ ಅಣ್ಣ ಏ ಕೈ ತಗೊಂಡೋಗ್ ಕೈ ತಗೊಂಡೋಗ್ ಕೊಡ್ರಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ಅಲ್ಲಿ ಕೊಟ್ರೆ ಅವ್ರು ಪಾಸ್ ಮಾಡ್ಕೊತಾರೆ. ಇವತ್ತು ಏಷ್ಯಲ್ಲಿ ಬಿಗ್ಗೆಸ್ಟ್ ಮ್ಯಾಂಗೋ ಮಾರ್ಕೆಟ್ ನಮ್ ಕೋಲಾರ, ಏಷ್ಯಲ್ಲಿ ಸೆಕೆಂಡ್ ಬಿಗ್ಗೆಸ್ಟ್ ಟೊಮೆಟೊ ಮಾರ್ಕೆಟ್ ನಮ್ ಕೋಲಾರ. ರೇಷ್ಮೆ ನಮ್ಮಲ್ಲಿ ಮುಳಬಾಗಿಲಿಂದ ಮೋಹನ್ ಅವರು ಬಂದಿದ್ದಾರೆ, ಬೇರೆ ಬೇರೆ ತಾಲೂಕುಗಳಿಂದ ಎಲ್ಲ ಮುಖಂಡರುಗಳೆಲ್ಲ ಬಂದಿದ್ದಾರೆ. ಎಲ್ಲ ಕಡೆ ನಾವು ಬೆಳೆಯುವಂತ ತರಕಾರಿಗಳನ್ನ ಇನ್ನೊಂದನ್ನು ಮತ್ತೊಂದನ್ನು ನಾವು ಇಲ್ಲೇ ಇಟ್ಕೊಂಡು ಇದು ಮಾಡೋದಕ್ಕಿಂತ ಪಕ್ಕದ ರಾಜ್ಯಗಳಲ್ಲಿ ನಾವೊಂದು ಮಾರ್ಕೆಟ್ಗಳಲ್ಲಿ ಮಾತಾಡ್ಕೊಂಡು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ನಾವು ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕು. ಟ್ರೈನ್ ಹೋಗುತ್ತಂದ್ರೆ ನೀವ್ ಹೇಳಿದ್ರೆ ಏನು ನಾವು ಲಾರಿಯಲ್ಲಿ ಹೋದ್ರೆ ಎಷ್ಟು ಚಾರ್ಜ್ ಆಗುತ್ತೋ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಕಡಿಮೆಗೆ ಟ್ರೈನ್ ಅಲ್ಲಿ ನಾವು ಇದನ್ನ ಸಾಗಿಸ್ಬೋದು, ಒಳ್ಳೆ ರೇಟು ಸಿಗುತ್ತೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಫ್ ಗಳನ್ನ ಮಾಡ್ಬೇಕಂತ ಹೇಳಿರೋದು ಅದ್ರ ಉದ್ದೇಶದಿಂದ ರೈತ ಉತ್ಪಾದಕರ ಸಂಘಗಳನ್ನ ಮಾಡ್ಕೊಂಡು ನಾವು ಬೆಳೆದಿರ್ತಕ್ಕಂಥ ತರಕಾರಿಗಳನ್ನ, ದಿನಸಿಗಳನ್ನ, ನಾವು ಏನು ಮಿಲೆಟ್ಸ್, ಸಿರಿಧಾನ್ಯಗಳನ್ನ ಇದನ್ನೆಲ್ಲ ಬೇರೆ ಕಡೆ ನಾವು ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತೇನು ಎಲ್ಲ ರೈತರಿಗೆ, ಕಾರ್ಮಿಕರಿಗೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಂತ ರೀತಿಯಲ್ಲಿ ರೈಲ್ವೆ ಸ್ಟೇಷನ್ಗಳನ್ನ ಡೆವಲಪ್ಮೆಂಟ್ ಮಾಡಿ ನಾವು ಹಿಂದೆ ನೋಡಿದಿರಿ. ಒಂದ್ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮೇಲಕ್ಕೆ ಹೋದ್ರೆ ಒಳ್ಳೆ ಸಂತೆ ತರ ಇರೋದು. ಇವತ್ತು ಯಾವ ತರ ಟ್ರೈನ್ಗಳಿದೆ, ಯಾವ ತರ ಇದಿದಾವೆ, ಇದನ್ನೆಲ್ಲ ನೋಡಿದಾಗ ನರೇಂದ್ರ ಮೋದಿಯವರು ಅವ್ರ ಕೈನಲ್ಲಿ ಏನು ಹಿಂದೆ ಕಾಂಗ್ರೆಸ್ ಅವ್ರ ಕೈನಲ್ಲಿ ಅರವತ್ತು ವರ್ಷ ಮಾಡಕ್ಕಾಗಿಲ್ಲ, ಅದನ್ನ ಹತ್ತು ವರ್ಷದಲ್ಲಿ ಮಾಡಿ ನೋಡ್ಸಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಭ್ರಷ್ಟಾಚಾರ ಅನ್ನೋದಿದ್ರೆ ಡೆವಲಪ್ಮೆಂಟ್ ಆಗಲ್ಲ ಅನ್ನೋದಕ್ಕೆ ಕಾರಣ, ಅದಕ್ಕೆ ಉದಾಹರಣೆ ಅವತ್ತಿನ ಸರ್ಕಾರಗಳು ಭ್ರಷ್ಟಾಚಾರ ಇಲ್ಲದೆ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋ ಲೆಕ್ಕಾಚಾರದ ಉದಾಹರಣೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಆಡಳಿತ. ಅದಕ್ಕೋಸ್ಕರ ನಮ್ಮಲ್ಲಿ ಇಲ್ಲಿ ಬಂದಿರತಕ್ಕಂಥ ಮುಖಂಡರುಗಳು ಏನ್ ಮಾಡಿದಿರಿ ಅಂತ ಬೇರೆಯವ್ರು ಕೇಳಿದಾಗ ಇದನ್ನೆಲ್ಲ ಹೇಳೋಂಥವ್ರಾಗ್ಬೇಕು. ಮೂಗುರ ತರ ನೀವು ಸರ್ಕಾರಗಳಲ್ಲಿ, ಟೀ ಅಂಗಡಿಗಳಲ್ಲಿ, ಕಟಿಂಗ್ ಶಾಪ್ ಅಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡಿದ್ರೆ ಹೇಳ್ತಾರೆ, ಅವ್ರು ಗೇಟ್ ಬಂದ್ ಹಾಕಂತಾರೆ, ಇದು ಹಾಕಂತಾರೆ, ಬ್ಯಾರಿಕೇಡ್ ಹಾಕಂತಾರೆ. ಯಾರಾದ್ರೂ ಕ್ವಶನ್ ಮಾಡಿದ್ರೆ ಇದು ನಂದು ಜಾಗ, ನಾನೇ ಬಿಟ್ಕೊಟ್ಟಿರೋದು ರೋಡ್. ಒಂದ್ಸಲ ಬಿಟ್ಕೊಟ್ಮೇಲೆ ಮುಗ್ದೋಯ್ತಲ್ಲ ಮಾಧ್ಯಮದವರು. ಒಂದ್ಸಲ ಬಿಟ್ಕೊಟ್ಬಿಟ್ಟು ಪುರಸಭೆಯಿಂದ ದುಡ್ಡು ಹಾಕಿ ಡ್ರೈನೇಜ್ ಮತ್ತೆ ಕಾಂಕ್ರೀಟ್ ರಸ್ತೆ ಮಾಡಿದಾದ್ಮೇಲೆ ಅದು ಪಬ್ಲಿಕ್ ತಾನೆ. ಅದಾದ್ಮೇಲೆ ಮತ್ತೆ ಅದು ಗೇಟ್ ಹಾಕಂತಾರೆ. ಏನ್ ಮುಖ್ಯಮಂತ್ರಿನಾ ನೀನು ಬ್ಯಾರಿಕೇಡ್ ಹಾಕೊಳಕ್ಕೆ? ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಎಷ್ಟೇ ಅಧಿಕಾರ ಬಂದ್ರೂ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳೆದ್ರು ಸ್ವಲ್ಪ ತಗ್ಗಿ ಬಗ್ಗಿ ನಡೆದ ನಡಿಬೇಕು. ತಗ್ಗಿ ಬಗ್ಗಿ ನಡೆದಂತ ಸಂದರ್ಭದಲ್ಲಿ ಆ ಜನ ನಿಮ್ಗೆ ಆಶೀರ್ವಾದ ಜಾಸ್ತಿ ಮಾಡ್ತಾರೆ. ನಮ್ಗೆ ಅಧಿಕಾರ ಬಂದಷ್ಟನ್ನು ನಾವು ಅಟ್ಟದ ಮೇಲೆ ಹೋದ್ರೆ ಒಂದೇ ಸಲ ಕೆಳಗಡೆ ಕಿಳಿಸಿ ಬೀಳಿಸ್ತಾರೆ. ಅದಕ್ಕೋಸ್ಕರ ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರದಲ್ಲಿದ್ದಾಗ ಏನ್ ಕೆಲಸ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ಪ್ರಧಾನಮಂತ್ರಿ ಆಗಿದ್ದಂತ ವಾಜಪೇಯಿ ಅವರ ಅಧಿಕಾರ ಅವಧಿ ಮುಗಿದಿದ್ದಾದ್ಮೇಲೆ ಬರೀ ಒಂದೇ ಒಂದು ಸೂಟ್ ಕೇಸ್ ಬಟ್ಟೆಗಳು ಎತ್ಕೊಂಡು ಹೋಗಿದ್ದ ಅವ್ರು ವಾಪಸ್ಸು. ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆಗಿದ್ದಾಗ ಅವ್ರು ಎರಡೇ ಎರಡು ಸೂಟ್ ಕೇಸ್ ಬಟ್ಟೆಗಳು ಅವ್ರು ಎತ್ಕೊಂಡು ವಾಪಸ್ ಹೋಗಿದ್ದು. ಬೇರೆಯವ್ರು ರಾಷ್ಟ್ರಪತಿ ಆಗಿದ್ದಾಗ, ಬೇರೆಯವ್ರು ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರ ಕ್ವಾರ್ಟರ್ಸ್ ಖಾಲಿ ಆಗ್ಬೇಕು ಅಂತ ಹೇಳಿದಾಗ ಅದು ಅಧಿಕಾರ ಅವ್ರದ್ದು ಮುಗ್ದಿದ್ದಾದ್ಮೇಲೆ ಆ ಬಾತ್ರೂಮ್ ಅಲ್ಲಿ ಇದ್ದ ಬೇಸನ್ಗಳಿಂದ ಹಿಡಿದು, ಸಿಂಕ್ಗಳಿಂದ ಹಿಡಿದು, ಪ್ರತಿಯೊಂದು ನಲ್ಲಿಗಳು, ಟ್ಯಾಪ್ಗಳಿಂದ ಹಿಡಿದು ಎಲ್ಲ ಬಿಚ್ಕೊಂಡು ಹೋಗ್ತಾ ಇದ್ರಲ್ಲ, ಆ ತರ ಸರ್ಕಾರ ಅಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ದೇಶದ ಸಂಪತ್ತನ್ನ ಉಳಿಸ್ಬೇಕು, ಯಾರ್ಯಾರು ಭ್ರಷ್ಟರಿದಾರೋ ಅವ್ರನ್ನೆಲ್ಲ ಸದೆ ಬಡಿಬೇಕು ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾ ಇದ್ದಾರೆ, ಈ ಭ್ರಷ್ಟರನ್ನ ಇವ್ರನ್ನೆಲ್ಲ ಸದೆ ಬಡಿದು ದೇಶನ ಮುನ್ನಡೆಸಂತ ಕೆಲಸ. ನಾವು ಹಿಂದೆ ಏನ್ ಕನ್ಸ್ ಕಾಣ್ತಾ ಇದ್ರೆ ಸಣ್ಣ ಸಣ್ಣ ಕನ್ಸು, ಹಿಂಗ ಆಗ್ಬೋದಾ? ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಈ ತರ ಐತೆ, ನಮ್ಮಲ್ಲಿ ಬುಲೆಟ್ ಟ್ರೈನ್ ಬರುತ್ತಾ, ನಮ್ಮಲ್ಲಿ ಮೆಟ್ರೋ ಬರುತ್ತಾ, ನಮ್ಮಲ್ಲಿ ಇದ್ ಬರುತ್ತಾ, ಅದ್ ಬರುತ್ತಾ ಅಂತ ಕನ್ಸ್ ಕಾಣ್ತಾ ಇದ್ರು. ಯಾವಾಗ ಬರ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಈ ಕಾರ್ನಲ್ಲಿಗೆ ಬಂದಾಗ ನಾಗರಾಜಣ್ಣವರು ಆ ಬಾವಿನಾಗ ಈಜು ಹೊಡ್ಕೊಂಡು ಅಲ್ಲಿದ್ದೆ. ಇರ್ಬೇಕಾದ್ರೆ ನಮ್ಮ ಮಾವನ ಮುನ್ರಾಮಯ್ಯನ ಆಮೇಲೆ ದಾಸಪ್ಪ ಮೇಷ್ಟ್ರು ಇಬ್ರು ಇಂಗ್ಲಿಷ್ ಪಿಕ್ಚರ್ ನೋಡ್ಕೊಂಡ್ ಬಂದ್ಬಿಟ್ಟು ಅದ್ರ ಸ್ಟೋರಿಗಳು ಹೇಳ್ತಾ ಇದ್ರು. ಏನು ಪಿಕ್ಚರ್ ಹಂಗೈತೆ, ಏನು ಪಿಕ್ಚರ್ ಹಿಂಗೈತೆ, ಟ್ರೈನು ನೀರೊಳಕೋಗ್ಬಿಡ್ತೈತೆ, ಮ್ಯಾಲೆ ಕೆದ್ಬಿಡ್ತದೆ, ಎಲ್ಲಿ ಕೇಳ್ಬಿಟ್ಟು ಒಳಕ್ ಬರ್ತದೆ, ಹಂಗ್ ಮಾಡ್ತದೆ ಹಿಂಗ್ ಮಾಡ್ತದೆ ಅಂತ. ನಾನ್ ಚಿಕ್ಕ ವಯಸ್ಸಲ್ಲಿ ಓ ಹಿಂಗೆಲ್ಲ ಆಯ್ತಾ ನನ್ನ ಲೆಕ್ಕಾಚಾರದಲ್ಲಿ. ಇವತ್ತು ಅವತ್ತೆಲ್ಲ ಎಪ್ಪತ್ತ್ ಮೂರು ವರ್ಷ ವಯಸ್ಸು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ. ದ್ವಾರಕದಲ್ಲಿ ಹೋಗಿ ಸ್ಕೈ ಡೈವ್ ಮುಖಾಂತರ ಶ್ರೀಕೃಷ್ಣನ ಜನ್ಮಸ್ಥಳ ಏನಿತ್ತು ಆ ಜಾಗದಲ್ಲಿ ಹೋಗಿ ಆ ಭೂಮಿನ ಸ್ಪರ್ಶ ಮಾಡ್ಬಿಟ್ಟು ಬರ್ತಾರಂದ್ರೆ ಆ ಧೈರ್ಯ ಯಾರು ಮಾಡಕ್ಕಾಗುತ್ತೆ ಹೇಳಿ? ಅದಕ್ಕೋಸ್ಕರ ಅಯೋಧ್ಯೆ ಆಯ್ತು. ನೆಕ್ಸ್ಟ್ ಮಥುರಾ, ದ್ವಾರಕಾ, ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು. ನಮ್ದು ಇತಿಹಾಸ ಏನಿದೆ, ಇತಿಹಾಸದಲ್ಲಿ ಯಾರ್ಯಾರು ಏನೇನ್ ಮಾಡಿದ್ರು, ನಮ್ಮದನ್ನ ಯಾರ್ಯಾರು ಕಿತ್ಕೊಂಡಿದ್ರು, ಏನೇನ್ ಕಟ್ಕೊಂಡಿದ್ರು, ಅದನ್ನೆಲ್ಲ ಮತ್ತೆ ಕಿತ್ತು ಹಳೇದೇನಿದೆ ಅದನ್ನ ಈ ಭಾರತದ ಇತಿಹಾಸನ, ಹಿಂದೂಸ್ತಾನ, ಇದನ್ನ ಇಲ್ಲಿರ್ತಕ್ಕಂಥ ಏನು ನಮ್ಮ ಕಲೆ, ಸಂಸ್ಕೃತಿ, ದೇವಸ್ಥಾನಗಳು, ಇದನ್ನೆಲ್ಲ ಯಾರ್ಯಾರು ಹಾಳು ಮಾಡಿದಾರೆ ಅದನ್ನ ಮತ್ತೆ ಪುನರ್ಜೀವನ ಮಾಡಂತ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ನಡೆಯುತ್ತೆ. ಇವತ್ತೇನು ನಮ್ಮ ಬಂಗಾರಪೇಟೆ ಭಾಗದಲ್ಲಿ ಇವತ್ತು ಅನೇಕ ಕೆಲಸಗಳು ನಮ್ಮಲ್ಲಿ ಸುಮಾರು ರಾಪ ರ ಅನೇಕ ಕೆಲಸಗಳು ಇವತ್ತು ಗುದ್ಲಿ ಪೂಜೆ ಮತ್ತೆ ಇನಾಗ್ರೇಷನ್ಗಳು ಎರಡೂನು ನಡೆದಿದೆ. ಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ಜಾಗಗಳಲ್ಲಿ ಇಡೀ ದೇಶದಲ್ಲಿ ನಲವತ್ತು ಲಕ್ಷ ಜನ ಭಾಗವಹಿಸಿದ್ದಾರೆ. ಎಷ್ಟು? ನಲವತ್ತು ಲಕ್ಷ ಜನ. ಅವಾಗಲೇ ನಮ್ಮ ರೈಲ್ವೆ ಮಂತ್ರಿಗಳು ಹೇಳ್ತಾ ಇದ್ರು ಎಷ್ಟು ಜನ ಭಾಗವಹಿಸವ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಒಂದೂವರೆ ಸಾವಿರ ಎರಡು ಸಾವಿರ ಸ್ಥಳಗಳಲ್ಲಿ ಮುಖ್ಯಮಂತ್ರಿಗಳು, ರಾಜ್ಯಸಭಾ ಸದಸ್ಯರುಗಳು, ಎಂ ಪಿಗಳು, ಡೆಪ್ಯೂಟಿ ಸಿ ಎಂ, ರಾಜ್ಯಪಾಲರು ಇವರೆಲ್ಲ ಸೇರಿ ಭಾಗವಹಿಸಿರ್ತಕ್ಕಂಥದ್ದು ಎರಡು ಸಾವಿರ ಜಾಗದಲ್ಲಿ ನಲವತ್ತು ಲಕ್ಷ ಜನ ಈ ಲೈವ್ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿದ್ರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಲ್ಲ ವೆಂಕಟರಮಣ, ಸಿದ್ದರಾಮಣ್ಣ ಪ್ರಧಾನಮಂತ್ರಿ ಆಗ್ಬೇಕು. ಆ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಾವಿಲ್ಲೆಲ್ಲ ಇರ್ತಕ್ಕಂಥ ಏನು ಮುಖಂಡರುಗಳಿದ್ದೀರಿ, ನಮ್ಮ ಸಾರ್ವಜನಿಕ ಬಂಧುಗಳಿದ್ದೀರಿ, ಮಾಧ್ಯಮದ ಮಿತ್ರರಿದ್ದೀರಿ, ಏನು ಒಳ್ಳೆ ಕೆಲಸ ಮಾಡಿದಾರೋ ಆ ಒಳ್ಳೆ ಕೆಲಸಗಳನ್ನ ನೀವು ನಾಲ್ಕು ಜನಕ್ಕೆ ಹೇಳುವಂತ ಕೆಲಸಗಳನ್ನ ಮಾಡ್ಬೇಕು ಅಷ್ಟೇ ನೀವು ಮಾಡ್ಬೇಕಾಗಿರೋದು.
ಈ ದೇಶಕ್ಕೆ ಆರು ಏಳು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅಂತ ನೀವು ನೋಡಿದ್ದೀರಿ. ರಾಮ ಮಂದಿರ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆ ದಿನ ಒಂದು ರಾಮನ ಪ್ಲಾಟ್ ಕಟ್ಬೇಕಂದ್ರೆ, ಒಂದು ಬಡ್ಡಿ ಕಟ್ಬೇಕಂದ್ರೆ, ಒಂದು ಭಜನೆ ಮಾಡ್ಬೇಕಂದ್ರೆ ಯಾರ ದೊಡ್ಡ ನಾಯಕರ ಅಪ್ಪಣೆ ಬೇಕಾಯ್ತು ನಮ್ಮ ದೇಶದಲ್ಲಿ. ಅದನ್ನ ಕಟ್ಟಿದ್ರೆ ಬಂದು ಕಿತ್ತಾಕಂತ ಕೆಲಸಗಳು ಮಾಡ್ತಾ ಇದ್ರು. ಆದ್ರೆ ಔರಂಗಜೇಬು, ಬಾಬರು ಮತ್ತೆ ಟಿಪ್ಪು ಸುಲ್ತಾನ್ ಈ ಬ್ಯಾನರ್ಗಳು ಕಟ್ಬೇಕಂದ್ರೆ ಪರ್ಮಿಷನ್ ಬೇಕಾಗಿಲ್ಲ, ಆ ಪರಿಸ್ಥಿತಿ ತಂದ್ರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಈ ದೇಶದಲ್ಲಿ ಇನ್ನೂ ಡೆವಲಪ್ಮೆಂಟ್ ಕೆಲಸ ಮಾಡಿ ನಾವು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ದೇಶ ಆಗ್ಬೇಕು ಡೆವಲಪ್ಮೆಂಟ್ ವಿಷಯದಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಬೇಕು. ಆ ಕೆಲಸ ಮಾಡಿ ಈ ಕೆಲಸಗಳನ್ನೆಲ್ಲ ನೀವು ಎಲ್ಲೇ ಹೋದ್ರು, ಎತ್ ಕಡೆ ಹೋದ್ರೇನು, ಯಾವುದೇ ಊರುಗಳಲ್ಲಿ ಹೋದ್ರೇನು ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಗರೀಬ್ ಅನ್ನ ಭಾಗ್ಯ ಇದರಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಹದಿನಾಲ್ಕನೇ ಹಣಕಾಸು ಹದಿನೈದನೇ ಹಣಕಾಸಿನಲ್ಲಿ ನರೇಗಾ ಮನ್ರೇಗಾ ಅಲ್ಲಿ ಇದ್ರಲ್ಲೆಲ್ಲ ಇವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಕಾಂಕ್ರೀಟ್ ಡ್ರೈನೇಜ್ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಕರೋನಾ ವ್ಯಾಕ್ಸಿನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಅಂಗನವಾಡಿಯಲ್ಲಿ ಮಕ್ಕಳಿಗೆ ಫುಡ್ ಕೊಡ್ತಾ ಇರ್ತಕ್ಕಂಥವ್ರು ಮತ್ತೆ ಬಾಳೆತಿಯರು ಮತ್ತೆ ಗರ್ಭಿಣಿಯರಿಗೆ ಹಾಲು, ಮೊಟ್ಟೆ, ಮೊಳಕೆ ಕಾಳು ಮಾತ್ರೆ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕ ಕಲ್ಸಂತ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ. ನನ್ನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೂರ ಎಪ್ಪತ್ತಾರು ಕಿಲೋಮೀಟರ್ ರಸ್ತೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತ ಹೇಳಿ ಆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಈ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಬಂಗಾರಪೇಟೆಯಿಂದ ವಿಕೋಟೆಗೆ ರಸ್ತೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು. ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಆರು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಆ ಕುಪ್ಪಮ್ಮ ಮಾರಿ ಕುಪ್ಪಮ್ಮ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಕ್ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕಸ ಎತ್ತೋದಕ್ಕೆ ಬಂಗಾರಪೇಟೆ ಟೌನ್ಗೆ ಗಾಡಿಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಸ್ವಚ್ಛ ಭಾರತ್ ಅಲ್ಲಿ ಟಾಯ್ಲೆಟ್ಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು. ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪ್ರಧಾನಮಂತ್ರಿ ಮನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಫಸಲ್ ಬಿಮಾ ಯೋಜನೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪಿ ಎಂ ಕಿಸಾನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಹೇಳ್ತಾನೆ ಅವರು ಇಲ್ಲಿ, ಅರ್ಥ ಆಯ್ತಾ? ಅದಾದ್ಮೇಲೆ ಪಿ ಎಂ ಸ್ವಾನಿಧಿ ವಿಶ್ವಕರ್ಮ ಯೋಜನೆ ಕೊಟ್ಟಿರ್ತಕ್ಕಂಥ, ಫುಟ್ಪಾತ್ ಅಲ್ಲಿ ಯಾರ್ಯಾರು ತಳ್ಳು ಗಾಡಿಗಳು ಕಂಡಿರ್ತಾರೆ ಅವ್ರಿಗೆಲ್ಲ ಉಚಿತವಾಗಿ ಯಾವುದೇ ಶೂಟಿ ಇಲ್ದಿರ ಲೋನ್ ಕೊಡ್ಬೇಕಂತ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಓದ್ಬೇಕಂತ ಹೇಳಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನೀವು ಮಾಡಿರೋದೇನು ಅದನ್ನ ಸ್ವಲ್ಪ ಹೇಳ್ಬೇಕಲ್ಲ. ಈಗ ಒಂದು ಕೋಟಿ ಮನೆಗೆ ಸೋಲಾರ್ ಕನೆಕ್ಷನ್ ಕೊಡ್ಬೇಕಂತ ಹೇಳಿ ಇದು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಭಾರತ್ ರೈಸ್ ಕೊಡ್ತಾ ಇರ್ತಕ್ಕಂಥ ಒಂದು ಇಪ್ಪತ್ತೊಂಬತ್ತು ರೂಪಾಯಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಐದು ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಫ್ರೀಯಾಗಿ ನರೇಂದ್ರ ಮೋದಿಜಿಯವರು. ಇದನ್ನೆಲ್ಲ ಹೇಳ್ಕೊಂಡೋದ್ರೆ ನಾನು ಇನ್ನು ಮಧ್ಯಾಹ್ನದವರೆಗೂ ಹೇಳ್ತಾನೆ ಇರ್ತೀನಿ ಏನೇನ್ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ. ಭಾರತ್ ರೈಸ್ ಹೇಳಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ನಿಮ್ಮ I mass ಲೈಟ್ಗಳು ಹಾಕಿರೋದು ನರೇಂದ್ರ ಮೋದಿಯವರು, ಹಾ ಈ ಫ್ಲೇವರ್ಗಳು ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು. ಯಾಕೆ ಹಿಂದೆ ಎಲ್ಲ ಮಾಡಕ್ಕಾಗಿಲ್ಲ? ಎರಡ್ ಸಲ ಎಂ ಎಲ್ ಗಳಾಗಿದ್ರು, ಎರಡ್ ಸಲ ಮಂತ್ರಿಗಳಾಗಿದ್ರು. ಅದಕ್ಕೋಸ್ಕರ ಇದು ಇವತ್ತೇನು ನಮ್ಮಲ್ಲಿ ಅಮೃತ್ ಭಾರತ್ ಮಿಷನಲ್ಲಿ ಇವತ್ತು ನಮ್ಮ ಎಲ್ಲ ರೈಲ್ವೆ ಅಧಿಕಾರಿಗಳು, ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಹೈಟೆಕ್ ರೈಲ್ವೆ ಸ್ಟೇಷನ್ಗಳನ್ನ, ಈ ಬ್ರಿಡ್ಜ್ಗಳನ್ನ, ಇದನ್ನೆಲ್ಲ ಫೌಂಡೇಶನ್ ಸ್ಟೋನ್ ಮತ್ತೆ ಉದ್ಘಾಟನೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತೆ ರೈಲ್ವೆ ಮಂತ್ರಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ನಮ್ಮ ಮುಖಂಡರುಗಳಿಗೆಲ್ಲ ವಂದಿಸ್ತಾ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಅದಕ್ಕೋಸ್ಕರ ನೀವು ಹಗಲಿರುಳು ಕೆಲಸ ಮಾಡಿ ಅವರ ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿ ನನಗೆ ಇಲ್ಲಿ ಕರೆದು ನಾಲ್ಕು ಮಾತನಾಡೋ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸೋದಕ್ಕೆ ಮುನ್ನ, ನಮ್ಮ ಈ ಭಾಗದಲ್ಲಿ ಕಾಮಸಮುದ್ರದವರು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದಾರೆ ನಮಗೆ ಫ್ಲೈಓವರ್ ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಚಂದ್ರಾರೆಡ್ಡಿ ಅವ್ರಿಗೂ ಜಾಸ್ತಿ ಆಸೆ ನಮ್ಮ ಕಾಮಸಮುದ್ರದಲ್ಲಿ ಫ್ಲೈಓವರ್ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಈಗಾಗಲೇ ಅಧಿಕಾರಿಗಳಿಗೆ ನಾವು ಅದ್ರ ಬಗ್ಗೆ ವಿಷಯ ತಿಳಿಸಿದ್ರೆ ಈಗಾಗಲೇ ಅಲ್ಲಿ ಹೋಗಿ ವೆರಿಫಿಕೇಶನ್ ಮಾಡಿ ಸಾಯಿಲ್ ಟೆಸ್ಟಿಂಗ್ ಅನ್ನು ಮತ್ತೊಂದು ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಚುನಾವಣೆ ಮುಗಿದ ತಕ್ಷಣ ಆ ಫ್ಲೈಓವರ್ ಕೆಲಸ ಏನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಿ, ಯಾವುದೇ ಕಾರಣಕ್ಕೂ ಮಾಡದೇ ಇರಲ್ಲ. ನಾವು ಇಷ್ಟೆಲ್ಲ ಮಾಡಿದ್ರೆ ಅದ್ ಮಾಡಕ್ಕಾಗಲ್ವಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅನ್ನೋ ಲೆಕ್ಕ ಉರ್ಗಮ್ದನು ಉರ್ಗಮ್ದನು ಪ್ರಾಬ್ಲಮ್ ಇತ್ತು, ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು. ಅದನ್ನು ಅತಿ ಶೀಘ್ರದಲ್ಲಿ ಈಗೆಲ್ಲ ಕ್ಲಿಯರ್ ಆಗಿದೆ, ಟೆಂಡರ್ ಮಟ್ಟದಲ್ಲಿ ಬಂದಿದೆ, ನಮ್ಮ ಅಧಿಕಾರಿಗಳು ಹೇಳಿದ್ರು. ಅದು ಏನು ಲ್ಯಾಂಡ್ ಅಕ್ವಿಸಿಷನ್ ಇದಿತ್ತು ಅದನ್ನು ಫಿನಿಶ್ ಆಗಿದೆ ಉರ್ಗಮ್ಕ. ಆ ದುಡ್ಡನ್ನು ಅವರು ಡೆಪಾಸಿಟ್ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಅದನ್ನು ಉರ್ಗಮ್ದು ಫ್ಲೈಓವರ್ ಕೆಲಸಗಳನ್ನ ಕೊಡ್ತಾರೆ. ನಮ್ಮಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ದುಡ್ಡು ಐತೆ, ಆ ಲೆಕ್ಕಾಚಾರದಲ್ಲಿ ಇಲ್ಲಿ ತರ ಏನ್ ಜೀರೋ ಏನಿಲ್ಲ. ಹಂಗಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇಡೀ ದೇಶ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ರೈಲ್ವೆ ಇಲಾಖೆಯಲ್ಲಿ ಒಂದರಲ್ಲ, ಪ್ರತಿಯೊಂದು ಇಲಾಖೆಗಳಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು ನೀವು ನೋಡಿದ್ರಿ. ಅದಕ್ಕೋಸ್ಕರ ಇವಾಗ ನಾವು ಅಲ್ಲಿ ಆ ಬ್ರಿಡ್ಜ್ ಗುದ್ಲಿ ಪೂಜೆಗೆ ಹೋಗ್ಬೇಕು. ನಾವೆಲ್ಲರೂ ಅಲ್ಲಿ ಹೋಗೋಣ. ಅದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.